ಹಾಕಿರೋ ವಿಡಿಯೋ ನೋಡಿದ್ದೀರಾ. ಸದ್ಯಕ್ಕೆ ಯಾರಾದರೂ ಪ್ರಯಾಗ್ರಾಜ್ ಹೋಗೋ ಪ್ಲಾನ್ ಇದ್ದರೆ ಸೊ ಸದ್ಯಕ್ಕೆ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ದೆ ನಾನು. ಸೊ ಹಾಗೆ ಆ ವಿಡಿಯೋ ಹಾಕಿದಾಗ ಎಲ್ಲರೂ ಕೇಳ್ತಾ ಇದ್ರು, ಬ್ರೋ ರೈಡಿಂಗ್ ವಿಡಿಯೋ ಹಾಕಿ ಬ್ರೋ, ರೈಡಿಂಗ್ ವಿಡಿಯೋ ಹಾಕಿ ಬ್ರೋ ಅಂತ ಹೇಳ್ತಾ ಇದ್ರು. ಸೊ ನಾನಿನ್ನ ರೈಡಿಗೆ ಹೋಗಿಲ್ಲ, ಯಾಕಂದರೆ 7ನೇ ತಾರೀಕು ನೈಟ್ ಮದುವೆ ಮುಗಿಸ್ಕೊಂಡು 8ನೇ ತಾರೀಕು ಅರ್ಲಿ ಮಾರ್ನಿಂಗ್ ನಮ್ಮ ದಾವಣಗೆರೆಯಿಂದ ರೈಡ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಸದ್ಯಕ್ಕೆ ಸೋಲೋ ರೈಡ್ ಅಂತ ಪ್ಲಾನ್ ಇದೆ. ಸೊ ನೋಡೋಣ, ಬೆಂಗಳೂರಿಂದ ಒಬ್ಬರು ರೈಡರ್ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅವರೇನಾದರೂ ಬಂದರೆ ಸೊ ಎರಡು ಬೈಕಲ್ಲಿ ಹೋಗೋ ಪ್ಲಾನ್ ಇದೆ. ಸೊ ಬೆಳಗ್ಗಿಂದ ಯೂಟ್ಯೂಬಲ್ಲಿ ಹಾಗೆ ಫೇಸ್ಬುಕ್ಕಲ್ಲಾಗಿರ್ಬೋದು, ನಮ್ಮ TV ಚಾನಲ್ ಆಗಿರ್ಬೋದು, ಹಾಗೆ ನಮ್ಮ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಸೊ ಎಲ್ಲ ಇನ್ಫ್ಲುಯೆನ್ಸರ್ಸು ವಿಡಿಯೋಗಳನ್ನ ನೋಡಿರ್ತೀರ ನೀವು. ಇನ್ಸ್ಟಾಗ್ರಾಮ್ ತೆಗೆದ್ರೆ ಬರೀ ಕುಂಭಮೇಳದ ವಿಡಿಯೋಗಳು ಬರ್ತಾ ಇರ್ತವೆ. ಎಷ್ಟು ಅಲರ್ಟ್ ಹೇಳಿದ್ರು ಸಹ ನಮ್ಮ ಜನಕ್ಕೆ ಬುದ್ಧಿ ಬರಲ್ಲ. ಎಷ್ಟು ಬುದ್ಧಿವಾದ ಮಾಡಿ ವಿಡಿಯೋ ಮಾಡ್ತಾರೆ. ಅಲ್ಲಿ ಹೋಗಿ ಟ್ರಾಫಿಕ್ ಜಾಮಲ್ಲಿ ಇರೋರು ಹೇಳ್ತಾರೆ ಬರಬೇಡಿ ಬರಬೇಡಿ ಅಂತ ಹೇಳಿದ್ರು, ಆದರೂ ನಮ್ಮ ಜನ ಬುದ್ಧಿ ಬಿಡಲ್ಲ. ಶಾಹಿ ಸ್ನಾನ ಅಂತೇಳಿ, ಆಮೇಲೆ ಮೂರನೇ ತಾರೀಕು 4ನೇ ತಾರೀಕು ಒಂದು ಸ್ನಾನ ಇದೆ. ಅದಾದಮೇಲೆ 5ನೇ ತಾರೀಕು ಮೋದಿಜಿಯವ್ರು ಬರ್ತಾರೆ. ಸೊ ಹಾಗಾಗಿ 5ನೇ ತಾರೀಕು ಒಳಗಡೆಗೆ ಯಾವುದೇ ರೀತಿ ಅಂದರೆ ನೀವು ಇಲ್ಲಿ 5ನೇ ತಾರೀಕು ಮುಂಚೆ ಒಂದು 3 ದಿವಸ ಮುಂಚೆ ಬಿಟ್ಟು ಅಲ್ಲಿ 5ನೇ ತಾರೀಕು ರೀಚ್ ಆಗಂಗಿದ್ದರೆ ದಯವಿಟ್ಟು ಒಂದು ದಿವಸ 2 ದಿವಸ ಲೇಟಾಗಿ ಹೋಗ್ರಿ ಅಂತ ಹೇಳಿದ್ದೀನಿ ನಾನು. ಹಾಗೆ ಎಲ್ಲ ಇನ್ಫ್ಲುಯೆನ್ಸರ್ಸ್ ಅದನ್ನೇ ಹೇಳ್ತಾ ಇರೋದು. ಸೊ ನೀವೇನಾದರೂ ಪ್ರಯಾಗ್ರಾಜ್ ಬರೋದಿದ್ದರೆ ದಯವಿಟ್ಟು ಲೇಟಾಗಿ ಬನ್ನಿ, ಒಂದು ವಾರ ಅಲ್ಲಿ ಬಿಟ್ಕೊಂಡು ಬನ್ನಿ, ಅವಾಗ ಸ್ವಲ್ಪ ಕ್ರೌಡ್ ಕಮ್ಮಿ ಆಗುತ್ತೆ ಅಂತೇಳಿ. ಆದರೂ ನಮ್ಮ ಜನ ಕೇಳಲ್ಲ, ನೀವು ನಂಬಲ್ಲ. ದಾವಣಗೆರೆಯಿಂದ ಒಂದು ಇಬ್ಬರು ಮೂವರು ನನಗೆ ಮೆಸೇಜ್ ಮಾಡಿದ್ರು, ಬ್ರೋ ನಾವು ದಾವಣಗೆರೆಯಿಂದ 31ನೇ ತಾರೀಕು ದಾವಣಗೆರೆಯಿಂದ ಬೈಕ್ ರೈಡ್ ಹೋಗ್ತಾ ಇದ್ದೀವಿ ಅಂತೇಳಿ. ಅವ್ರಿಗೆ ಹೇಳಿದೆ ನಾನು, ಬ್ರೋ ಬೇಡ, 5ನೇ ತಾರೀಕು ತನಕ ಬೇಡ, 5ನೇ ತಾರೀಕು ಮೇಲೆ ಏನಿದ್ರು ಪ್ಲಾನ್ ಮಾಡ್ಕೊಳ್ಳಿ, ಅದ್ರ ಒಳಗಡೆ ಬೇಡ ಅಂತೇಳಿ. ಇಲ್ಲ ಬ್ರೋ ನಾವು ಹೋಗ್ತಾ ಇದ್ದೀವಿ, ಆಲ್ರೆಡಿ ಪ್ಲಾನ್ ಫಿಕ್ಸ್ ಆಗಿದೆ, ಹಂಗೆ ಹಿಂಗೆ ಅಂದರು. ಸರಿ ಬ್ರೋ ನಿಮ್ಮ ಇಷ್ಟ ಅಂತ ಹೇಳಿದೆ. TVಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಇಷ್ಟು ನ್ಯೂಸ್ ಬರ್ತಾ ಇದೆ, ಬೆಳಗಿಂದ TV ನೋಡಿರ್ತೀರ. ಕುಂಭಮೇಳದಲ್ಲಿ ಕಾಲು ತುಳಿತ ಆಗಿ ಬೆಳಗಾವಿಯವರು 4 ಜನ ತಿರ್ಕೊಂಡಿದ್ದಾರೆ, ಅದ್ರ ಬಿಟ್ಟರೆ ಒಂದು 15 ಜನ ತಿರ್ಕೊಂಡಿದ್ದಾರೆ ಟೋಟಲ್ ಆಗಿ. ಬಟ್ ಅದಾಗಿರೋದು ಯಾವಾಗಪ್ಪ ಇನ್ಸಿಡೆಂಟ್ ಅಂದರೆ ಬೆಳಗಿನ ಜಾವ 2 ಗಂಟೆ ಹಂಗೆ ಆಗಿರೋದು. ಸೊ ಅಲ್ಲೆಲ್ಲ ಬ್ಯಾರಿಕೇಡ್ ಹಾಕಿ ಅದನ್ನೆಲ್ಲ ಹಾಕಿ ಮೇಂಟೈನ್ ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಬಟ್ ಆದರೂ ಏನು ಗೊತ್ತಾ, 50,000 ಜನ 1 ಲಕ್ಷ ಜನ ಆದರೆ ಬಿಡು ಹೆಂಗೆ ಮೇಂಟೈನ್ ಮಾಡಿಬಿಡ್ಬೋದು. ಕೋಟಿಗಟ್ಟಲೆ ಜನಗಳು ಸೇರಿದಾರೆ ಅಲ್ಲಿ, ಹತ್ತತ್ತು ಕೋಟಿಗಟ್ಟಲೆ ಜನ ಸೇರಿದಾಗ ಯಾರನ್ನ ಅಂತ ಮೇಂಟೈನ್ ಮಾಡೋಕ್ಕಾಗತ್ತೆ. ಆದರೂ ಅಷ್ಟು ಶ್ರಮವಹಿಸಿ ಅಷ್ಟು ಇದು ಮಾಡ್ತಾಯಿದ್ದಾರೆ. ಆದರೂ ಜನಗಳು ಹೆಂಗೆ ಅಂದರೆ, ಸೊ ಆ ಸರ್ಕಾರ ಹಿಂಗೆ, ಈ ಸರ್ಕಾರ ಹಿಂಗೆ, ಬರೇ ಇದರಲ್ಲೂ ರಾಜಕೀಯ ಮಾಡೋಕೆ ಹೋಗ್ತಾರೆ. ಇಷ್ಟಾದರೂ ಮೇಂಟೈನ್ ಮಾಡ್ತಿದ್ದಾರಲ್ಲ ಅನ್ನೋ ಖುಷಿ ಪಡ್ಬೇಕು ಫಸ್ಟ್. ಎಲ್ಲದನ್ನೂ ನಾವು ಗೌರ್ಮೆಂಟಿಗೆ ಆಪಾದನೆ ಮಾಡೋಕ್ಕಾಗಲ್ಲ. ಫಸ್ಟ್ ನಾವೆಷ್ಟು ರೂಲ್ಸ್ನ ಫಾಲೋ ಮಾಡ್ತಾ ಇದ್ದೀವಿ ಅನ್ನೋದನ್ನ ನಾವು ತಿಳ್ಕೊಬೇಕು. ಅಲ್ಲಿ ಯಾವ ಸರ್ಕಾರನಾದರೂ ಇರಲಿ, ಫಸ್ಟು ರೂಲ್ಸ್ನ ನಾವು ಫಾಲೋ ಮಾಡ್ತಾ ಇದ್ದೀವಾ ಅದನ್ನು ಯೋಚನೆ ಮಾಡಲ್ಲ ಮನುಷ್ಯ. ನಾನು ರೂಲ್ಸ್ ಬ್ರೇಕ್ ಮಾಡ್ತೀನಿ, ನೀ ಇದು ಮಾಡು, ತಪ್ಪು ಮಾಡೋದು ಮಾಡೇ ಮಾಡ್ತೀವಿ. ನೀವು ಏನೇ ಅಲರ್ಟ್ ಕೊಡಿ, ನೀವು ಗೌರ್ಮೆಂಟಿಂದ ನೀವು ಏನೇ ಇದು ಮಾಡಿ, ನಾವು ಮಾತ್ರ ಬರೋದು ಬಿಡಲ್ಲ. ಸೊ ಶಾಹಿ ಸ್ನಾನಕ್ಕೆ ಈ ಒಂದು 2 ದಿವಸ ತಡೆ ಹಿಡಿದಿದ್ದಾರೆ, ಹೊರಗಡೆಯಿಂದ ಯಾರು ಬರಬೇಡಿ ಅಂತೇಳಿ. ಸೊ ದಯವಿಟ್ಟು ಈ ವಿಡಿಯೋನ ಇವತ್ತು ಸಾಯಂಕಾಲ ಮಾಡಿ ಬೆಳಗ್ಗೆ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನೋಡಿದ ಮೇಲೆ ಆದರೂ ಸೊ ಯಾರಾದರೂ ಪ್ಲಾನ್ ಮಾಡಿದರೆ, ಅಂದರೆ ಈಗ 31ನೇ ತಾರೀಕು ಅಂದರೆ ಈ ವಿಡಿಯೋ ನೀವು 30ನೇ ತಾರೀಕು ನೋಡ್ತೀರಾ, 31ನೇ ತಾರೀಕಿಲ್ಲ 1ನೇ ತಾರೀಕು ನೀವೇನಾದರೂ ನೀವು ಇರೋ ಜಾಗದಿಂದ ಬಿಡೋ ಪ್ಲಾನ್ ಇದ್ದರೆ ಒಂದೆರಡು ದಿವಸ ಲೇಟಾಗಿ ಹೋಗಿ, ಏನಾಗಲ್ಲ.
ಏನಾಗಲ್ಲ, ನೀವು ಅಮಾವಾಸ್ಯೆ ದಿವಸನೇ ಸ್ನಾನ ಮಾಡದೇ ಇದ್ದರೆ ಏನಾಗಲ್ಲ. ಅವೆಲ್ಲ ನಂಬಿಕೆ ಏನು ಗೊತ್ತಾ, ನಮ್ಮ ಮನಸ್ಸಲ್ಲಿ ಇರಬೇಕು. ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಯಾರೋ ಹೋಗಿರ್ತಾರಲ್ಲ, ಅವ್ರು ಮಾಡಿರ್ತಾರ, ಸರಿ ಬಿಡಿ ಅಷ್ಟು ಮುಗೀತು. ಸುಮ್ಮನೆ ನಾವೇನು ಗೊತ್ತಾ, ಕ್ರೌಡ್ ಜಾಸ್ತಿ ಮಾಡಿ ಅವ್ರ ಮೇಲೆ ಆಪಾದನೆ ಮಾಡೋದು, ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಸರಿ ಇಲ್ಲ ಅಲ್ಲಿ ವ್ಯವಸ್ಥೆ ಅಂತೇಳಿ. ಶಾಹಿ ಸ್ನಾನಕ್ಕೆ ಹೆವಿ ಜನ ಸೇರ್ತಾರೆ ಅಂತ ಮುಂಚೆನೇ ಗೊತ್ತಿತ್ತು, ಜನಗಳಿಗೂ ಗೊತ್ತಿರುತ್ತೆ ಅವಾಗ ಜನಗಳು ಸೇರ್ತಾರೆ ಅಂತೇಳಿ, ಅದು ಜನಗಳಿಗೂ ಗೊತ್ತಿರುತ್ತೆ. ಆದರೂ ನುಗ್ತಾರೆ ಜನಗಳು. ಬೇಡಪ್ಪ ಒಂದು ದಿವಸ ಹೋಗೋದು ಬೇಡ, ಒಂದು ದಿವಸ ಹೋಗೋದು ಬೇಡ, ಲೇಟ್ ಹೋಗೋಣ ಅಂತ ಜನಗಳು ತಿಳ್ಕೊಳ್ಳಲ್ಲ. ಇಲ್ಲ, ನಾವು ಅಮಾವಾಸ್ಯೆ ದಿವಸನೇ ಸ್ನಾನ ಮಾಡ್ಬೇಕು, ಒಂದು ದಿವಸ ಲೇಟಾಗಿ ಮಾಡಿದ್ರೆ ಏನಾಗುತ್ತೆ? ಏನಾಗಲ್ಲ. ಎಲ್ಲಿಂದ ಬರ್ತಿರಲ್ಲ. ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಪ್ಪ ಅಂದರೆ, ದಯವಿಟ್ಟು ಇವಾಗ ಸದ್ಯಕ್ಕೆ ಕುಂಭಮೇಳ ಏನಾದ್ರು ಹೋಗೋ ಪ್ಲಾನ್ ಇದ್ದರೆ ದಯವಿಟ್ಟು ಒಂದು 2-3 ದಿನ ಲೇಟಾಗಿ ಮಾಡ್ಕೊಳ್ಳಿ. ಒಂದೆರಡು ಸಲ ಲೇಟ್ ಹೋಗೋರು ಏನಾಗಲ್ಲ. ಇನ್ನು ಜನವರಿ 26ನೇ ತಾರೀಕು ತನಕ ಇದೆ. ಸೊ ಆರಾಮಾಗಿ ಹೋಗಿ ಆರಾಮಾಗಿ ಬರೋಣ. ನಾನು 8ನೇ ತಾರೀಕು ನಮ್ಮ ದಾವಣಗೆರೆಯಿಂದ ಬಿಡ್ತಾಯಿದ್ದೀನಿ. 10ನೇ ತಾರೀಕಲ್ಲಿ ಇರ್ತೀನಿ. 10ನೇ ತಾರೀಕು ನೈಟಲ್ಲಿರೋ ಪ್ಲಾನ್ ಇದೆ. 11, 12 ಇದ್ದು 12ನೇ ತಾರೀಕು ನೈಟ್ ಇಲ್ಲ, 13ನೇ ತಾರೀಕು ಅಲ್ಲಿಂದ ಮತ್ತೆ ಅಯೋಧ್ಯೆ ಹೋಗೋ ಪ್ಲಾನ್ ಇದೆ. ಬಟ್ ಎಲ್ಲ ಕಡೆಗೂ red red zone, red zone, red zone ಆಗಿದೆ. ಅಯೋಧ್ಯೆನೂ ಫುಲ್ ಆಗಿದೆ, ಕಾಶಿನೂ ಫುಲ್ ಆಗಿದೆ. ಸೊ ಎಲ್ಲಿ ಹೋಗಿ ಎಲ್ಲಿ ಬರೋದು ಏನು ಏನೂ ಗೊತ್ತಾಗ್ತಿಲ್ಲ. ಸುಮ್ಮನೆ ಸೀದಾ ಕುಂಭಮೇಳ ಹೋಗಿ ರಿಟರ್ನ್ ಬರೋಣ ಅಂತ ಒಂದೊಂದು ಸರಿ ಅನಿಸುತ್ತೆ. ಸೊ ಗೊತ್ತಿಲ್ಲ, ನೋಡೋಣ. 8ನೇ ತಾರೀಕು ರೈಡ್ ಸ್ಟಾರ್ಟ್ ಆಗುತ್ತೆ. ಸೊ 8ನೇ ತಾರೀಕು ಮೇಲೆ ನಿಮಗೆ ಏನೇನು ಅಪ್ಡೇಟ್ ಸಿಗಬೇಕು, ಲೈವ್ ಅಪ್ಡೇಟ್ ನಿಮಗೆ ಸಿಗ್ತಾ ಇರುತ್ತೆ. ಸೊ ಯಾರ್ಯಾರು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇಲ್ಲ, DVG_shashi ಅಂತ ಇದೆ. ಸೊ ಅಲ್ಲೋ ಫಾಲೋ ಮಾಡ್ಕೊಂಬಿಡಿ. ಸೊ ಇದೊಂದು ಅಪ್ಡೇಟ್ ಕೊಡಬೇಕಾಗಿತ್ತು. ಭಾಳ ಜನ ತಿರ್ಕೊಂಡಿದ್ದಾರೆ, ಆಗ್ಬಾರ್ದಾಗಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಗ್ರಾಚಾರ, ಅವ್ರ ಹಣೆ ಬರ ಅಲ್ಲಿದೆ, ಅವ್ರು ಹೋಗೋದು. ಸೊ ಯಾರು ತಪ್ಸೋಕ್ಕಾಗಲ್ಲ. ಸೊ ಸಂಗಮ ಮಾತ್ರ ಅಷ್ಟೇ ಕಾಲು ತುಳಿತಾ ಆಗಿರೋದು. ಸೊ ಆದರೂ ಅದನ್ನು ನಿಯಂತ್ರಣಕ್ಕೆ ತಗೊಂಡಿದ್ದಾರೆ ಜಸ್ಟ್ 4 ಅವರ್ಸಲ್ಲಿ. ಸೊ ಅದನ್ನು ನಿಯಂತ್ರಣಕ್ಕೆ ತಗೊಂಡು ಇವಾಗ ಎಲ್ಲ ಆಲ್ರೆಡಿ ಕ್ಲಿಯರ್ ಇದಾಗಿದೆ. ಸೊ ಎಲ್ಲ ಕರೆಕ್ಟಾಗಿ ಇದನ್ನು ಮಾಡ್ತಾ ಇದ್ದಾರೆ. I hope video ನಿಮಗೆ ಇಷ್ಟ ಆಗಿರುತ್ತೆ ಅಂತ ಹೇಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದೆ ಒಂದು ಕಮೆಂಟ್ ಮಾಡಿ. ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thanks watching, bye bye, take care. So ನಾನು ಫೆಬ್ರವರಿ 8ನೇ ತಾರೀಕು ಅರ್ಲಿ ಮಾರ್ನಿಂಗ್ ದಾವಣಗೆರೆ ಬಿಡ್ತಾ ಇದ್ದೀನಿ. ಅದಾದಮೇಲೆ ನಿಮಗೆ ಪಿನ್ ಟು ಪಿನ್ ಅಪ್ಡೇಟ್ ನಿಮಗೆ ಸಿಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ಏನು ಮಾಡ್ಬೇಕಂದ್ರೆ, ಸೊ ಯೂಟ್ಯೂಬಲ್ಲಿ ಹಿಂದ್ಗಡೆ ಈಗ ಪ್ರಯಾಗ್ರಾಜ್ ನಾವು ಸ್ಟಾರ್ಟ್ ಮಾಡಿದಾಗ ರೈಡ್ ಮಾಡುವಾಗ ಸೊ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇನ್ಸ್ಟಾಗ್ರಾಮಲ್ಲಿ ನಿಮಗೆ ರೀಲ್ಸ್ ಹಾಕ್ತಾ ಇರ್ತೀನಿ, ಪಿನ್ ಟು ಪಿನ್ ಅವಾಗಿಂದ ಅವಾಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಮಿಸ್ ಮಾಡದೆ DVG_shashi ಅಂತ ಇದು ಇದೆ. ಸೊ ಬಂದು ಅಲ್ಲಿ ಫಾಲೋ ಮಾಡ್ಕೊಂಬಿಡಿ. ಸೊ ಅಲ್ಲೂ ಸಪೋರ್ಟ್ ಇರಲಿ ನಿಮ್ಮದು. ಸೊ ಸಿಗ್ತೀನಿ ನಿಮಗೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ.